ಇವತ್ತು ಎಷ್ಟೋ ಮಂದಿ ಹೇಳ್ತಾರೆ ರೇಖಿ ಜಪಾನಿ ಪದ್ಧತಿ ಅಂತ ಹೇಳ್ತಾರೆ. ಖಂಡಿತ ಅಲ್ಲ. ಎಷ್ಟೋ ಮಂದಿಗೆ ಈ ಅಥರ್ವಣ ವೇದ ಅಂದ ಕೂಡಲೇ ಮಾಟ ಮಂತ್ರ ತಂತ್ರ ಹೇಳುವಂಥದ್ದಷ್ಟೇ ಮೈಂಡಲ್ಲಿ ಬಂದ್ಬಿಡ್ತದೆ. ಅಥರ್ವಣ ವೇದದಲ್ಲಿ ಸ್ವಚಿಕಿತ್ಸೆ ಅಥವಾ ಸ್ವತಃ ನಾವೇ ಮಾಡ್ಕೊಳ್ಬಹುದಾದಂಥ ಪರಿಹಾರ ಮಾರ್ಗಗಳು ತುಂಬ ಇದ್ದಾವೆ. ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದವನು ಕೂಡ ಈ ಒಂದು ಆಧ್ಯಾತ್ಮದಲ್ಲಿ ಒಳಗೆ ಪ್ರಾಕ್ಟೀಸ್ ಮಾಡಿದಾಗ ಮುಂದೊಂದು ದಿನ ಅವನು ಅಸಾಮಾನ್ಯನಾಗ್ತಾನೆ. ಯಾರ ಹತ್ರ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಸಾಧ್ಯತೆ ಇಲ್ವೋ, ಯಾರ ಹತ್ರ ಪೇಷನ್ಸ್ ಇಲ್ವೋ, ಅದು ಯಾರಿಗೆ ಪಾಸ್ಟ್ ಲೈಫ್ ರಿಲೇಟೆಡ್ ಪ್ರಾಬ್ಲಮ್ ಇದೆಯೋ, ಹೆರಿಡಿಟಿ ಪ್ರಾಬ್ಲಮ್ ಇದೆಯೋ, ಉಸುಯಿ ರೇಖೆಯಲ್ಲಿ ಸ್ವಲ್ಪ ನಿಧಾನ ಆದರೆ ರಾಜಕೀಯ ರೇಖೆಯಲ್ಲಿ ತುಂಬ ಫಾಸ್ಟ್ ಬಂದುಬಿಡುತ್ತೆ. ನಾನು ಹೆಚ್ಚು ಕಮ್ಮಿ ಒಂದು 15,000ಕ್ಕಿಂತ ಜಾಸ್ತಿ ಜನಕ್ಕೆ ಕಲಿಸಿರ್ಬೋದು ಬೇರೆ ಬೇರೆ ಲೆವೆಲ್.
ಕಳಿಸಿ. ನಿಮ್ಮಲ್ಲಿ ಯಾವ್ಯಾವ ಪದ್ಧತಿಗಳಿವೆ, ಅದರಲ್ಲೂ ದೇಸಿ ಪದ್ಧತಿಗಳನ್ನು ನಮ್ಮದೇ ಆದಂಥ ಏನು ಒಂದು ಯೋಗ ಇರ್ಬೋದು, ಅಥವಾ ನಮ್ಮ ಆಹಾರ ಪದ್ಧತಿ ಇರ್ಬೋದು, ಧ್ಯಾನ ಪದ್ಧತಿ ಇರ್ಬೋದು, ಆಹಾರ ವಿಹಾರ ಎಲ್ಲ ನಮ್ಮದೇ ಆದಂಥ ಒಂದು ಬಹಳ ಕಾಲದಿಂದ ನಡೆದು ಬಂದಂಥ ಭಾರತೀಯ ಸನಾತನ ಪದ್ಧತಿಯ ಅಂತ ಇದೆ.
ಹೌದು,
ಷೋಡಶ ಸಂಸ್ಕಾರಗಳು ಅಂತಲೂ ಇದೆ, ನಮಗೆ ಎಲ್ಲವೂ ಇದೆ. ನಿಮ್ಮಲ್ಲಿ ನಾನು ಕಂಡದ್ದು ಅಂದರೆ ನಿಮ್ಮೊಟ್ಟಿಗೆ ಈ ಸಂದರ್ಶನಕ್ಕೆ ಪೂರ್ವಭಾವಿಯಾಗಿ ಮಾತಾಡುವಾಗ ಈ ಎಲ್ಲ ಪದ್ಧತಿಗಳ ಜೊತೆ ಜೊತೆಗೆ ಭಾರತೀಯವಾದಂಥ ಮೂಲ ಶಾಸ್ತ್ರೀಯವಾದಂಥ ನೆಲೆಯಲ್ಲಿ ನಮ್ಮಲ್ಲಿ ಏನು ಆರೋಗ್ಯ ಆಯುಷ್ಯ ವೃದ್ಧಿಗೆ ಬಳಸಬಹುದಾದಂಥ ಕೆಲವು ಮೆಥಡಾಲಜಿಗಳಿದೆ, ಅದನ್ನು ನೀವು ಇನ್ಕಾರ್ಪೊರೇಟ್ ಮಾಡಿದ್ದೀರಿ, ಅದನ್ನು ನೀವು ಬಳಸ್ಕೊಂಡಿದ್ದೀರಿ.
ಹೌದು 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 ಹೌದು
ಅದು ಬಹುಶಃ ನಿಮ್ಮ ವಿಶೇಷ ಅಂತ ಅಂದ್ಕೊಳ್ತೇನೆ.
ಹೌದು ಹೌದು, ಖಂಡಿತ.
ಯಾಕೆಂದರೆ ಒಂದು ಕಲಿಕಾ ಸೆಂಟರ್ ಇದು, ವಿದ್ಯಾರ್ಥಿಗಳನ್ನು ಸಿದ್ಧಪಡಿಸುವಂಥದ್ದು. ಯಾರೋ ಒಂದು ಕುತ್ತಿಗೆ ನೋವಿದೆ, ಸೊಂಟ ನೋವಿದೆ, ಹೊಟ್ಟೆ ನೋವಿದೆ, ಇನ್ನೊಂದು ಯಾವುದೋ ಒಂದು ಅರ್ಬುದ ರೋಗ ಇದೆ ಅಂತ ಬಂದು ನಿಮ್ಮ ಹತ್ರ ಹೀಲಿಂಗನ್ನು ಮಾಡಿಸ್ಕೊಂಡು ಹೋಗುವಂಥ ಮುಖ್ಯವಾದ ಸೆಂಟರ್ ಅಲ್ಲ ಇದು.
ಅಲ್ಲ, ಇದು ಶಾಲೆ,
ಇದು ಒಂದು ಶಾಲೆ, ಒಂದು ರೀತಿಯಲ್ಲಿ ಒಂದು ವಿಶ್ವವಿದ್ಯಾನಿಲಯ. ಸೊ ಇದು ಬಹುಶಃ ಇನ್ನು ಮುಂದಿನ ದಿನಗಳಲ್ಲಿ ನೀವು ಆ ಲೆವೆಲ್ಗೆ ಹೋಗ್ತೀರಿ ಅಂತ ಅಂದ್ಕೊಂಡಿದ್ದೆ ನಾನು.
ಅದು ದೈವೇಚ್ಛೆ. ಖಂಡಿತ.
ಸೊ ಇಲ್ಲಿ ಯಾವ್ಯಾವ ಪದ್ಧತಿಗಳಿದೆ
ನೋಡಿ, ಈಗ ನಮ್ಮಲ್ಲಿರುವಂಥ ಎಲ್ಲ ಪದ್ಧತಿಗಳು ಮೂಲ ನಮ್ಮ ಭಾರತೀಯ ಪದ್ಧತಿಗಳೇ. ಕೆಲವು ಪದ್ಧತಿಗಳು ಏನಾಗಿದೆ ಅಂದರೆ ವಿದೇಶಕ್ಕೆ ಹೋಗಿ ಸ್ವಲ್ಪ ಮಾಡಿಫೈ ಆಗಿ ಬಂದಿದೆ.
ಮತ್ತು ವಾಪಸ್ಸಾಗಿದೆ?
ಇವತ್ತು ಎಷ್ಟೋ ಮಂದಿ ಹೇಳ್ತಾರೆ ರೇಖಿ ಜಪಾನಿ ಪದ್ಧತಿ ಅಂತ ಹೇಳ್ತಾರೆ. ಖಂಡಿತ ಅಲ್ಲ. ಈಗ ನಮ್ಮ ವೇದಗಳ ಕಾಲದಲ್ಲಿ ಆ ಒಂದು ಪದ್ಧತಿ ಬಗ್ಗೆ ಪ್ರಸ್ತಾಪ ಬರುತ್ತೆ. ಅಥರ್ವಣ ವೇದದಲ್ಲಿ ಯೌಗಿಕ ತಂತ್ರ ವಿಧಾನ ಅನ್ನುವಂಥದ್ದೊಂದು ಸ್ವಚಿಕಿತ್ಸಾ ಪದ್ಧತಿ ಕಂಡು ಬರ್ತದಲ್ಲಿ. ಆ ಯೌಗಿಕ ವಿಧಾನ, ಯೌಗಿಕ ಇದು ವಿಧಾನ ಏನಿದೆ, ಆ ವಿಧಾನ ಇವತ್ತಿನ ರೇಖಿ.
ಅಲ್ಲಿ ಏನಿದೆ ಅಂತಂದರೆ, ಈಗ ಎಷ್ಟೋ ಮಂದಿಗೆ ಈ ಅಥರ್ವಣ ವೇದ ಅಂದ ಕೂಡಲೇ ಮಾಟ ಮಂತ್ರ ತಂತ್ರ ಹೇಳುವಂಥದ್ದಷ್ಟೇ ಮೈಂಡಲ್ಲಿ ಬಂದುಬಿಡ್ತದೆ. ಆದರೆ ಆ ಅಥರ್ವಣ ವೇದದಲ್ಲಿ ಸ್ವಚಿಕಿತ್ಸೆ ಅಥವಾ ಸ್ವತಃ ನಾವೇ ಮಾಡ್ಕೊಳ್ಬಹುದಾದಂಥ ಪರಿಹಾರ ಮಾರ್ಗಗಳು ತುಂಬ ಇದ್ದಾವೆ.
ಕರೆಕ್ಟ್.
ಅದು ಬೇರೆ ಬೇರೆ ಅಧ್ಯಾಯ ಅಷ್ಟೇ.
ಸೆಲ್ಫ್ ಸೆಂಟರೈಸ್ಡ್ ಅದು.
ಹೌದು ಹೌದು. ಯಾವತ್ತದು ಈ ಜಪಾನಿ ಪದ್ಧತಿ ಅನ್ನುವಂಥ ಹೆಸರು ಪಡ್ಕೊಂತು ಅಂದರೆ, ಈ ಅಥರ್ವಣ ವೇದದಲ್ಲಿ ಇರುವಂಥ ಪದ್ಧತಿಯನ್ನು ಬಳಸ್ಕೊಳ್ಳಿಕ್ಕೆ ಋಷಿಮುನಿಗಳು ಫಸ್ಟ್ ಪ್ರಯತ್ನ ಮಾಡಿದ್ರು. ಅದರ ಒಟ್ಟಿಗೆ ಈ ರಾಜ ಮಹಾರಾಜರು ಈ ಪದ್ಧತಿಯನ್ನು, ಉದಾಹರಣೆಗೆ ಹಿಪ್ನೋಟಿಸಮ್ ಇರ್ಬೋದು, ಅಂದರೆ ಆತ್ಮಸಮ್ಮೋಹನ, ರೇಖಿ ಇರ್ಬೋದು, ಈ ಏಂಜಲ್ ಅಂಡ್ ದೇವಸ್ ಥೆರಪಿ ಇರ್ಬೋದು, ಸುಜೋಕ್ ಅಕ್ಯುಪ್ರೆಷರ್ ಥೆರಪಿ ಇರ್ಬೋದು, ಇವೆಲ್ಲ ಏನು ಮಾಡಿದ್ದಾರೆ ಅಂದರೆ, ಒಂದು ರಾಜ್ಯ ಇನ್ನೊಂದು ರಾಜ್ಯದ ಮೇಲೆ ದಾಳಿ ಮಾಡುವಾಗ ತಮ್ಮ ಸೈನ್ಯದೊಟ್ಟಿಗೆ ಆ ಟೆಕ್ನಿಷಿಯನನ್ನು ಇಟ್ಕೊಳ್ತಾ ಇದ್ರು. ಆವಾಗ ಇದು ಅಲೋಪತಿಕ್ ಮೆಥಡೆಲ್ಲ ಇರಲಿಲ್ಲ. ಒಬ್ಬ ಹಿಪ್ನೋಥೆರಪಿಸ್ಟ್ ಇರ್ತಿದ್ದ, ಒಬ್ಬ ರೇಖಿ ಮಾಸ್ಟರ್, ರೇಖಿ ಟೆಕ್ನಿಷಿಯನ್ ಇರ್ತಿದ್ದ, ಅದ್ರ ಒಟ್ಟಿಗೆ ಸುಜೋಕ್ ಟೆಕ್ನಿಷಿಯನ್ ಇರ್ತಿದ್ದ, ಅದ್ರ ಒಟ್ಟಿಗೆ ಈ ಆಯುರ್ವೇದ ಪದ್ಧತಿಯಲ್ಲಿ ಚಿಕಿತ್ಸೆ ಕೊಡುವಂಥ ನಾಟಿ ವೈದ್ಯ ಕೂಡ ಇರ್ತಿದ್ದ. ಅದರಲ್ಲಿ ನಮಗೆ ಪ್ರಸ್ತಾಪಗಳು ಬರ್ತವೆ, ಸುಶ್ರುತ ಮತ್ತು ಚರಕ ಅನ್ನುವಂಥ ಹೆಸರುಗಳೆಲ್ಲ ಬರ್ತವೆ. ಅವರು ಒಂದು ಕಾಲದಲ್ಲಿ, ಇವತ್ತು ನಾವು ಅನೆಸ್ತೇಷ ಏನು ಕೊಡ್ತೀವಿ, ಆ ಅಂದರೆ ಮೇಜರ್ ಅವ್ರಿಗೆ ಇಂಜುರಿ ಆದಾಗ, ಗಾಯಗಳಾದಾಗ ಅಂಥ ಪರಿಸ್ಥಿತಿಯಲ್ಲಿ ಹಿಪ್ನೋಟಿಸಮನ್ನು ಬಳಸಿ ಅವ್ರಿಗೆ ಅನೆಸ್ತೇಷಿಯಾದ ರೀತಿಯಲ್ಲಿ ಅವ್ರನ್ನ ಬಾಡಿಯನ್ನು ಸೈಲೆಂಟ್ ಮಾಡಿ ಟ್ರೀಟ್ಮೆಂಟ್ ಕೊಡುವಂಥ ಪದ್ಧತಿಗಳಿರ್ತಿತ್ತು. ಮುಂದೆ ಹಿಂದೂ ಧರ್ಮಕ್ಕೆ ಸ್ವಲ್ಪ ಮಟ್ಟಿಗೆ ಅದು ಕೆಳ ಹಂತಕ್ಕೆ ಬರುವಂಥ ಪರಿಸ್ಥಿತಿ ಬರ್ತದೆ. ಯಾಕಂದರೆ ನಮ್ಮಲ್ಲಿ ಅನಾಚಾರ ಪದ್ಧತಿಗಳು. ಆವಾಗ ಬೌದ್ಧ ಧರ್ಮ, ಜೈನ ಧರ್ಮದವರು ಉಚ್ಚರಾಯ ಸ್ಥಿತಿಗೆ ಬಂದುಬಿಡ್ತಾರೆ. ಅವ್ರ ಧರ್ಮ ಬೆಳೀತದೆ. ಆ ಧರ್ಮದಲ್ಲಿ ಅವ್ರು ಧರ್ಮ ಪ್ರಚಾರ ಮಾಡುವಾಗಲೂ ಕೂಡ ಈ ರೇಖೆಯನ್ನು ಬಳಸ್ಕೊಂಡ್ರು.
ಬಹುಶಃ ಆ ಕಾರಣಕ್ಕಾಗಿ ಅದು ಜಪಾನಿಗೆ
ಜಪಾನಿಗೆ ಹೋಯ್ತು. ಕೊನೆಗೇನಾಯಿತು, ಈ ಆಚಾರ್ಯ ತ್ರಯರು ಅಂತ ಬಂದರು ನಮ್ಮಲ್ಲಿ, ಶಂಕರಾಚಾರ್ಯರು, ರಾಮಾನುಜಾಚಾರ್ಯರೆಲ್ಲ ಬಂದು ಹಿಂದೂ ಧರ್ಮವನ್ನು ಉದ್ಧಾರ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಮಧ್ವಾಚಾರ್ಯರು.
ಆವಾಗ ಜೈನ ಧರ್ಮಕ್ಕೆ ಮತ್ತು ಬೌದ್ಧ ಧರ್ಮಕ್ಕೆ ಭಾರತದಲ್ಲಿ ಹಿನ್ನಡೆ ಆಯಿತು. ಅವ್ರು ಬರೀ ಕೈಯಲ್ಲಿ ಹೋಗಲಿಲ್ಲ, ಈ ಒಂದು ವಿದ್ಯೆನ ತಗೊಂಡು ಹೋದ್ರು. ಅಲ್ಲಿ ಎಲ್ಲೆಲ್ಲಿ ತಮ್ಮ ಧರ್ಮ ಪ್ರಚಾರ ಮಾಡ್ತಾರೋ ಅಲ್ಲೆಲ್ಲ ಈ ರೇಖಿ ಪದ್ಧತಿಯಲ್ಲಿ ಅವರಿಗೆ ಮಿರಾಕಲನ್ನು ಮಾಡಿ ತೋರಿಸಿದ್ರು. ಟ್ರೀಟ್ಮೆಂಟ್ ವರ್ಷನ್ ಇರ್ಬೋದು ಅಥವಾ ಬೇರೆ ಬೇರೆ ಎಷ್ಟೋ ಸಮಸ್ಯೆಗಳಿಗೆ ಈ ಮೆಥಡ್ನಿಂದಲೇ ಅವರು ಟ್ರೀಟ್ಮೆಂಟನ್ನು ಮಾಡಿದ್ರು. ಆವಾಗ ಜನ ಇವರು ಪವಾಡ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಆ ಕಡೆ ವಾಲಿದ್ರು.
ಕರೆಕ್ಟ್.
ಕೊನೆಗೇನಾಯಿತು, ಈ ಒಂದು ಪದ್ಧತಿಯೆಲ್ಲ ಯಾವ ರೀತಿ ಅದು ಎನರ್ಜಿ ಫ್ಲೋ ಆಗ್ತದೆ ಅನ್ನೋದನ್ನು ಕ್ಯೂರಿಯಾಸಿಟಿಯಲ್ಲಿ ಮಿಕಾ ಊಸೋ ಎನ್ನುವಂಥ ಒಬ್ಬರು ಲೆಕ್ಚರರ್ ಅವರು, ಅವ್ರಿಗೆ ಕ್ಯೂರಿಯಾಸಿಟಿ ಇತ್ತು, ಇದೆಲ್ಲ ಹೆಂಗೆ ಸ್ಟಾರ್ಟ್ ಆಗ್ತದೆ. ಯಾಕಂದರೆ ದೇವರಲ್ಲಿ ಹೊಟ್ಟೆಲಿ ಹುಟ್ಟಿದವನು ಯಾವನೂ ಇಲ್ಲ, ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದವನು ಕೂಡ ಈ ಒಂದು ಆಧ್ಯಾತ್ಮದಲ್ಲಿ ಒಳಗೆ ಪ್ರಾಕ್ಟೀಸ್ ಮಾಡಿದಾಗ ಮುಂದೊಂದು ದಿನ ಅವನು ಅಸಾಮಾನ್ಯನಾಗ್ತಾನೆ.
ಅಸಾಮಾನ್ಯನಾಗ್ತಾನೆ.
ಇದು ಹೇಗೆ ಬರ್ತದೆ ಅದನ್ನು ತಿಳ್ಕೊಳ್ಳುವಂಥ ಕ್ಯೂರಿಯಾಸಿಟಿ ಇತ್ತು. ಒಂದು ಸಂದರ್ಭದಲ್ಲಿ ಅವನು ಕ್ಲಾಸ್ ಮಾಡುವಾಗಲೂ ಕೂಡ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಒಂದು ಹುಡುಗ ಅಚಾನಕ್ಕಾಗಿ ಅಬ್ನಾರ್ಮಲ್ ಆಗಿ ಬಿದ್ಕೊಂಡ್ಬಿಡ್ತಾನೆ. ಕಾರಣ ಏನು ಅಂತ ಗೊತ್ತಿಲ್ಲ. ಇವರು ಅಲೋಪತಿ ಡಾಕ್ಟರ್ ಕೂಡ ಆಗಿದ್ದರು ಅವರು. ಕೊನೆಗೆ ಆ ಬೌದ್ಧ ಧರ್ಮದ ಮಠದಿಂದ, ಅಲ್ಲಿ ವಿಹಾರಗಳು ಅಂತ ಕರೀತಾರೆ ಮಠ, ನಮ್ಮಲ್ಲಿ ಹಿಂದೂಗಳಲ್ಲಿ ಮಠ ಮಾನ್ಯ ಅಂದರೆ ವಿಹಾರ ಸ್ತೂಪ ಅಂತ ಕರೀತಾರೆ ಬೌದ್ಧ ಧರ್ಮದಲ್ಲಿ. ಅಲ್ಲಿಂದ ಬಂದಂಥ ವಿದ್ಯಾರ್ಥಿ ಅವನಿಗೆ ಈ ರೇಖಿ ಮೆಥಡನ್ನು ಬಳಸಿ ಕ್ಯೂರ್ ಮಾಡಿಬಿಡ್ತಾನೆ. ಅವಾಗ ಇವ್ರು ಕೇಳ್ತಾರೆ, ಏನು ಮಾಡಿದ್ಯಪ್ಪ ನನಗೆ ಹೇಳ್ಕೊಡು ಅಂತೇಳಿ. ಅವಾಗ ಅವ್ನು ನನಗೆ ಗೊತ್ತಿಲ್ಲ, ನಮ್ಮ ಗುರುಗಳು ಹೇಳ್ಕೊಟ್ಟಿದ್ದೆ. ಅಂದರೆ ಮುಂದೆ ಬಾಯಿಂದ ಬಾಯಿಗೆ ಬರ್ತಾಯಿತ್ತು ದೀಕ್ಷಾ ರೂಪದಲ್ಲಿ.
ಕರೆಕ್ಟ್.
ಈ ರೀತಿ ಈ ಟ್ರೆಡಿಷ್ನಲ್ ಆಗಿ ಕಲಿಸುವಂಥ ಪದ್ಧತಿ ಇರಲಿಲ್ಲ ಅವಾಗ.
ಮೌಖಿಕ ವಿದ್ಯೆ.
ಅವನು ಕೊನೆಗೆ ಇಂಡಿಯಾಕ್ಕೆ ಬಂದು ಇಂಡಿಯಾದಲ್ಲಿ ಸಂಸ್ಕೃತ ಮತ್ತು ಪ್ರಾಕೃತ ಕಲಿತು ಆ ಮಿಕಾ ಉಸೋಯಿ ಈ ಬುಕ್ಸನ್ನೆಲ್ಲ ತಗೊಂಡೋಗಿ ಅಲ್ಲಿ ಪ್ರಾಕ್ಟೀಸ್ ಮಾಡ್ದೆ. ಅವಾಗ ಅದನ್ನು ಸ್ವಲ್ಪ ಮಟ್ಟಿಗೆ ಏನು ರಿಸರ್ಚನ್ನೆಲ್ಲ ಮಾಡಿ ಈಸಿ ಮಾಡಿಕೊಟ್ಟ, ಮಾಡಿಫೈ ಮಾಡ್ದೆ.
ಮಾಡಿಫೈ ಮಾಡೋದು.
ಅಲ್ಲಿಂದ ಮುಂದೆ ಈಸಿ ಆಯಿತು, ಎಲ್ಲ ಕಡೆಯೂ ಗ್ಲೋಬಲ್ ಆಗಿ ಇದು ಹರಡಲಿಕ್ಕೆ ಸ್ಟಾರ್ಟ್ ಆಯಿತು.
ನಿಮ್ಮಲ್ಲಿ ಯಾವ್ಯಾವ ಪದ್ಧತಿಗಳು?
ನಮ್ಮಲ್ಲಿ ಈ ಮೂಲ ಉಸೋಯಿ ರೇಖಿ ಫಸ್ಟ್ ಲೆವೆಲಿಂದ ಮಾಸ್ಟರ್ ಮತ್ತು ಗ್ರ್ಯಾಂಡ್ ಮಾಸ್ಟರ್ ಡಿಗ್ರಿವರೆಗೆ ವಿತ್ ಸರ್ಟಿಫಿಕೇಟ್ ಸಮೇತ ನಾವು ಕೊಡ್ತೀವಿ ಅವ್ರಿಗೆ, ಅವ್ರನ್ನ ರೆಡಿ ಮಾಡ್ತೀವಿ.
ಓಕೆ.
ಆನಂತರ ರಾಜಕ್ರಿಯೆ ರೇಖಿ. ಈ ರಾಜಕ್ರಿಯೆ ರೇಖಿ ಇವತ್ತು ತುಂಬ ಪಾಪ್ಯುಲಾರಿಟಿ ಬಂದುಬಿಟ್ಟಿದೆ. ಯಾಕಂದರೆ ಯಾರ ಹತ್ರ ಪ್ರಾಕ್ಟೀಸ್ ಮಾಡಲಿಕ್ಕೆ ಸಾಧ್ಯತೆ ಇಲ್ವೋ, ಯಾರ ಹತ್ರ ಪೇಷನ್ಸ್ ಇಲ್ವೋ, ಅಥವಾ ಯಾರಿಗೆ ಪಾಸ್ಟ್ ಲೈಫ್ ರಿಲೇಟೆಡ್ ಪ್ರಾಬ್ಲಮ್ ಇದೆಯೋ, ಹೆರಿಡಿಟಿ ಪ್ರಾಬ್ಲಮ್ ಇದೆಯೋ, ಉಸೋಯಿ ರೇಖೆಯಲ್ಲಿ ಸ್ವಲ್ಪ ನಿಧಾನ ಆದರೆ ರಾಜಕ್ರಿಯೆ ರೇಖೆಯಲ್ಲಿ ತುಂಬ ಫಾಸ್ಟ್ ಬಂದುಬಿಡುತ್ತೆ. ಆ ಬ್ಲಾಕೇಜಸ್ಸನ್ನೆಲ್ಲ past life related heredity problems ಅಥವಾ ಈ ವಾಮಾಚಾರದಂಥ ಸಮಸ್ಯೆ ಇದ್ದಾಗ ಅದನ್ನು ಬ್ಲಾಕೇಜಸನ್ನು ಕ್ಲಿಯರ್ ಮಾಡಲಿಕ್ಕೆ ಒಂದು ಕರೆಕ್ಟಾದಂಥ ಮೆಥಡ್ ಅಂದರೆ ರಾಜಕ್ರಿಯೆ ರೇಖಿ. ಇನ್ನೂ ಫಾಸ್ಟ್ ಬೇಕು ಅನ್ನೋರು ಏಂಜಲ್ಸ್ ಮೊರೆ ಹೋಗ್ಬೋದು ಅಡಿಷ್ನಲ್ ಆಗಿ. ರೇಖೆಗೆ ಮತ್ತು ಏಂಜಲ್ಸ್ಗೆ ಸಂಬಂಧ ಇಲ್ಲ. ಈ ರಾಜಕ್ರಿಯೆ ರೇಖೆಯಲ್ಲಿ ರೇಖೆ ಒಟ್ಟಿಗೆ ನಾಲ್ಕಾರು ಹೊಸ ಅದು ವೆಸ್ಟರ್ನ್ ಮತ್ತು ಇಂಡಿಯನ್ ಮೆಥಡನ್ನು ಸೇರಿಸಿದ್ದಾರೆ. ಹಾಗಾಗಿ ತುಂಬ ಫಾಸ್ಟ್ ರಿಸಲ್ಟ್ ಬರ್ತದೆ. ಡೈಲಿ ಪ್ರಾಕ್ಟೀಸ್ ರಾಜಕ್ರಿಯೆ ರೇಖಿ.
ಯಾವುದದು? ಹಾಂ.
ಅದರಲ್ಲಿ ಹಿಪ್ನೋಟಿಸಮ್ ಮೆಥಡ್ ಕೂಡ ಇನ್ಕ್ಲೂಡ್ ಆಗಿದೆ, ರೇಖಿ ಇನ್ಕ್ಲೂಡ್ ಆಗಿದೆ, ಸನಾತನ ಪದ್ಧತಿ ಇನ್ಕ್ಲೂಡ್ ಆಗಿದೆ, ಈ ವೆಸ್ಟರ್ನಲ್ಲಿ ಬರುವಂಥ ಪಿರಾಮಿಡನ್ನು ಬಳಸ್ಕೊಳ್ಳುವಂಥ ಪದ್ಧತಿ ಇನ್ಕ್ಲೂಡ್ ಆಗಿದೆ.
ಹ್ಞೂ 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 ಕ್ರಿಸ್ಟಲ್ ಗಿಸ್ಟಲ್ ಎಲ್ಲ.
ಹೌದು, ಈ ಪಿರಾಮಿಡನ್ನು ಕ್ರಿಸ್ಟಲ್ ಅಲ್ಲ, ಪಿರಾಮಿಡ್, ಆ ಪಿರಾಮಿಡ್ ಸ್ಟ್ರಕ್ಚರ್ನೊಳಗೆ ಎನರ್ಜಿಯನ್ನು ರಿಸೀವ್ ಮಾಡುವಂಥ ಸಿಸ್ಟಮು ಅದು ಇನ್ಕ್ಲೂಡ್ ಆಗಿದೆ.
ಹ್ಞೂ ಪಿರಮಿಡ್ ಮಾತ್ರ. ಗೊತ್ತಾಯಿತು ಗೊತ್ತಾಯಿತು ಗೊತ್ತಾಯಿತು.
ಮತ್ತು ಸನಾತನ ಪದ್ಧತಿ ಕೂಡ ಕಂಟಿನ್ಯೂ ಆಗುತ್ತೆ, ರೇಖಿ ಕೂಡ ಕಂಟಿನ್ಯೂ ಆಗುತ್ತೆ. ಅಲ್ಲಿ ನಾವೇನು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ ಅದ್ರ ಕಾಲು ಭಾಗದ ಟೈಮಲ್ಲಿ ನಾವಿಲ್ಲಿ ಇದೆಲ್ಲನೂ ಕೂಡ ಮುಗಿಸ್ಬೋದು. ಆವಾಗ ಜನಕ್ಕೆ ಈಸಿ ಆಗ್ತದೆ, ರಿಸಲ್ಟು ಫಾಸ್ಟ್ ಇರುತ್ತೆ. ಲಾಂಗ್ ಅದು ಇದು ಏನೋ ಲರ್ನಿಂಗು ಅಂದರೆ 6 ಲೆವೆಲ್ ಬರುತ್ತೆ ಅದರಲ್ಲಿ.
ಹ್ಞೂ
ಅದರಲ್ಲಿ ಅವರವರ ಎಬಿಲಿಟಿ ನೋಡಿಕೊಂಡು ಮುಂದಿನ ಲೆವೆಲನ್ನು ನಾವು ಕೊಡ್ತಾ ಹೋಗ್ತೀವಿ. ಮತ್ತು ಒಮ್ಮೆಲೆ ಪ್ಯಾಕೇಜ್ ಥರ ಕೊಟ್ಟಾಗ ಅವ್ರಿಗೆಲ್ಲ ಕನ್ಫ್ಯೂಷನ್ ಆಗುತ್ತೆ.
ಹ್ಞೂ ಹ್ಞೂ
ಅವರ ಒಂದು ಪ್ರಿಪರೇಷನ್ಸು, ಅವರ ಒಂದು ಸಾಧನೆ ನೋಡಿಕೊಂಡು ಮುಂದಿನ ಲೆವೆಲ್ಗೆ ನಾವು ಅವ್ರಿಗೆ ಇಂಟ್ರೆಸ್ಟ್ ಇದ್ದರೆ ಪ್ರೊಫೆಷ್ನಲ್ ಆಗಿ ಮಾಡೋದಿದ್ದರೆ ಅವ್ರು ಮಾಸ್ಟರ್ ಡಿಗ್ರಿ ತನಕನೂ ಕರ್ಕೊಂಡು ಹೋಗ್ತೀವಿ. ಇಲ್ಲ ಅವ್ರಿಗೆ ಎಷ್ಟು ಬೇಕು, ಟ್ರೀಟ್ಮೆಂಟ್ ವರ್ಷನಿಗೆ ಎಷ್ಟು ಬೇಕು ಅವ್ರು ಇಷ್ಟಪಡ್ತಾರೆ ಅಷ್ಟಕ್ಕೆ ಮಾತ್ರ ಮುಗಿಸ್ತೀವಿ ನಾವು. ಈ ಥರ ಇರುತ್ತೆ. ಬೇರೆಯವರು ಬರೀ ಟ್ರೀಟ್ಮೆಂಟ್ ವರ್ಷನಿಗೆ ಕಲಿಯಕ್ಕೆ ಬಂದವ್ರಿಗೂ ಹಾಗೇನೆ ನಾವು ಅವ್ರಿಗೆ ಯಾವ್ದು ಅವಶ್ಯಕತೆ ಇದೆ, ಉದಾಹರಣೆಗೆ ಒಬ್ಬನಿಗೆ ಹೆಲ್ತ್ ಇಶ್ಯೂಸ್ ಅಂತ ಬಂದಿದೆ, ಅವನಿಗೆ ರೇಖಿ ಒಂದರಿಂದ ಅವನಿಗೆ ಫಾಸ್ಟ್ ಆಗತ್ತಾ? ಕೆಲವು ಕಡೆ ಕೆಲವು ಇದ್ರಲ್ಲಿ ಬರುತ್ತದೆ, ಕೆಲವರು ಹೇಳ್ತಾರೆ ರೇಖಿ ಒಂದನ್ನು ಕಲ್ತ್ಕೊಂಡು 21 ದಿನ ಪ್ರಾಕ್ಟೀಸ್ ಮಾಡಿದ್ರೆ 100% ರಿಸಲ್ಟ್ ಬರುತ್ತೆ ಎಲ್ಲದಕ್ಕೂ ಅಂತೇಳಿ. ನಾನು ನೋಡಿದ ಪ್ರಕಾರ ಎಲ್ಲದಕ್ಕೂ ಅಲ್ಲ, ಮ್ಯಾಕ್ಸಿಮಮ್ ಬರುತ್ತೆ.
ಮ್ಯಾಕ್ಸಿಮಮ್ ಒಂದು 75-80% ನಾರ್ಮಲ್ ಆದಂಥ ಇದಕ್ಕೆ ರೇಖಿ ಫಸ್ಟೇ ಸಾಕಾಗತ್ತೆ, ಬೇರೆ ಅಡಿಷ್ನಲ್ ಆಗಿ ಏನೂ ಬೇಕಾಗೋದಿಲ್ಲ. ಆದರೆ ಎಲ್ಲದಕ್ಕೂ ಹಾಗಾಗತ್ತೆ ಅಂತ ಹೇಳಲಿಕ್ಕೆ ಬರಲ್ಲ. ಈಗ ಪಾಸ್ಟ್ ಲೈಫ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇದೆ ಅವರಿಗೆ, ವಾಮಾಚಾರದ ತೊಂದರೆ ಇದೆ, ಅಥವಾ ಅವ್ರ ಬ್ಲಾಕೇಜಸ್ ಹೆವಿ ಇದೆ, ಅವರು ಅವರ ಸರಿ ಇಲ್ಲ, ಅಥವಾ ಅವರ ಚಕ್ರ ಬ್ಯಾಲೆನ್ಸ್ನಲ್ಲಿಲ್ಲ, ಅಂಥವರಿಗೆ ನಾವು ರೇಖಿ ಒಂದರಿಂದನೇ 100% ರಿಸಲ್ಟ್ ಕೊಡ್ತೇವೆ ಅನ್ನೋದು ಅದು ಶುದ್ಧ ತಪ್ಪು, ಅದು ಆಗೋದಿಲ್ಲ. ಎಷ್ಟೇ ಪ್ರಾಕ್ಟೀಸ್ ಮಾಡೋ ಆವಾಗ ಏನಾಗ್ತದೆ ಅವರಿಗೆ ಈಗ ಅಡಿಷ್ನಲ್ ಆಗಿ ಏನು ಬೇಕಾಗ್ಬೋದು, ರಾಜಕ್ರಿಯೆ ರೇಖಿ ಥರನೋ ಅಥವಾ ಕ್ರಿಸ್ಟಲ್ಸ್ ಏನು ಬೇಕಾಗ್ಬೋದು, ಅಥವಾ ಅವ್ರಿಗೆ ಏನಾಗ್ತದೆ ಹೆಲ್ತ್ ಇಶ್ಯೂಸ್ ಇದ್ದಾಗ ಸುಜೋಗ್ ಥೆರಪಿ ಬೇಕಾಗ್ಬೋದು ಹೇಗೆ, ಅಥವಾ ವಾಟ್ರನ್ನ ಚಾರ್ಜ್ ಮಾಡ್ಕೊಂಡು ಪೆಂಡ್ಲಮನ್ನು ಯೂಸ್ ಮಾಡ್ಕೊಳ್ಬೋದು ಹೇಗೆ, ಅದನ್ನೆಲ್ಲ ಡಿಸೈಡ್ ಮಾಡಿ ಅದಕ್ಕೆಲ್ಲ ನಾವು ಬೇಕಾದಂಥ ಗೈಡೆನ್ಸ್ ಕೊಡ್ತೀವಿ. ನಾವು ಎಲ್ಲನೂ ಕಲೀಲೇಬೇಕು ಅಂತಿಲ್ಲ ಆ ವ್ಯಕ್ತಿ, ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಕಲ್ತ್ಕೊಳ್ಬೋದು.
ಗೊತ್ತಾಯಿತು.
ನಮ್ಮಲ್ಲಿ ಆ ಥರ ಸಿಸ್ಟಮ್ ಇದೆ. ಅವರ ಅವಶ್ಯಕತೆಗೆ ತಕ್ಕಂತೆ ನಾವು ಅವರಿಗೆ ಫೋರ್ಸ್ ಇಲ್ಲ.
ಬೈ ಫೋರ್ಸ್ ಇಲ್ಲ,
ಮುಂದವರು ಯಾವ್ದು ಬೇಕಾದರೂ ಕಲಿಬೋದು ಅಥವಾ ಅಷ್ಟಕ್ಕೆ ಸ್ಟಾಪ್ ಕೂಡ ಮಾಡ್ಬೋದು.
ನಿಮ್ಮಲ್ಲಿ ಇರುವ ಕೋರ್ಸ್ಗಳ ಒಂದು ಒಂದು ವಿವರ ಕೊಡಿ ನೋಡೋಣ.
ನಮ್ಮಲ್ಲಿ ಫಸ್ಟ್ ಉಸೈ ರೇಖಿ ಪ್ರಧಾನವಾಗಿ, ಆ ನಂತರ ರಾಜಕ್ರಿಯೆ ರೇಖಿ. ಇವತ್ತು ರಾಜಕ್ರಿಯೆ ರೇಖಿನೇ ಇಲ್ಲಿ ಪ್ರಧಾನ ಆಗಿದೆ. ಯಾಕಂದರೆ ಎಷ್ಟೋ ಮಂದಿಗೆ ಪ್ರಾಕ್ಟೀಸ್ ಮಾಡಲಿಕ್ಕೆ ಉಸೈ ರೇಖೆಯಲ್ಲಿ ಆಗದೇ ಇದ್ದವರು ರಾಜಕ್ರಿಯೆಗೆ ಅವರು ಡೈವರ್ಟ್ ಆದರು ಅಂದರೆ ಈಸಿಯಾಗಿ ಅವರು ಡೈಲಿ ಪ್ರಾಕ್ಟೀಸ್ ಮಾಡ್ಕೊಳ್ಬೋದು. ಮತ್ತು ಅದು ದೊಡ್ಡ ಸಮುದ್ರ ರಾಜಕ್ರಿಯೆ ರೇಖೆ ಅನ್ನೋದು. ಎಲ್ಲ ಕರ್ಮ ಸಿದ್ಧಾಂತದಿಂದ ಹಿಡಿದು ಎಲ್ಲನೂ ಕೂಡ ಬರುತ್ತೆ ಅಲ್ಲಿ. ಈ ಬಾಡಿ ಎಲಿಮೆಂಟ್ಸ್ ಇರ್ಬೋದು, ಅಂದರೆ ಪಂಚತತ್ವಗಳು ಹೇಗೆ, ನಮ್ಮ ಆತ್ಮ ಹೇಗೆ, ನಮ್ಮ ಪ್ರತಿರೂಪ ಏನು ಕೆಲಸ ಮಾಡುತ್ತೆ, ಅಸ್ಟ್ರೋ ಟ್ರಾವೆಲ್ ಅಂದರೆ ಏನು, ರಿಗ್ರೆಷನ್ ಅಂದರೆ ಏನು, ಮತ್ತು ನಮ್ಮ ಬೇರೆ ಬೇರೆ ಜನ್ಮಗಳ ಕರ್ಮಫಲಗಳನ್ನು ಕಳ್ಕೊಳ್ಳೋದು ಹೇಗೆ, ಚಕ್ರದಲ್ಲಿ ಎಷ್ಟು ಪ್ರಕಾರ ಇದೆ, ಮೇಜರ್ ಚಕ್ರ, ಮೈನರ್ ಚಕ್ರ, ಮೈಕ್ರೋ ಚಕ್ರ, ಅದರ ಲೇಯರು. ಉಸೈ ರೇಖೆಲೆಲ್ಲ ಅಷ್ಟು ಡೀಟೇಲಾಗಿ ಹೋಗಲ್ಲ ನಾವು, ರಾಜಕೀಯ ರೇಖೆಯಲ್ಲಿ ಹೋಗ್ತೀವಿ. ಮತ್ತು ಕಾಸ್ಮಿಕ್ ಎನರ್ಜಿ ಗ್ಯಾಲಕ್ಸಿಂದ ಫ್ಲೋ ಆಗುವಂಥದ್ರಲ್ಲಿ ಎಷ್ಟು ಪ್ರಕಾರ ಇದೆ, ಯಾವ್ಯಾವ ಲೆವೆಲಲ್ಲಿ ಯಾವ್ಯಾವ ಥರದ ಎನರ್ಜಿನ ನಮ್ಮ ಚಕ್ರಕ್ಕೆ ಅದು ಹರಿಸಬೇಕು. ಇವತ್ತು ನಮ್ಮ ಬಾಡಿ ಅಂದರೆ ಒಂದು ಆ್ಯಂಡ್ರಾಯ್ಡ್ ಮೊಬೈಲ್ ಸೆಟ್ ಇದ್ದಂಗೆ. ನಾವು 2G SIM ಹಾಕೋ ಕೂತ್ಕೊಂಡ್ಬಿಟ್ರೆ ಎಲ್ಲ ಕೆಲಸ ಮಾಡಲಿಕ್ಕಾಗಲ್ಲ. ಆವಾಗ ನಾವು ಆ ಸಿಮ್ಮನ್ನು ರೀಆಕ್ಟಿವೇಟ್ ಮಾಡ್ತೀವಿ, 3Gಗೂ 4Gಗೂ. ನಮ್ಮಲ್ಲೂ ಹಾಗೇ ಇವತ್ತು ಕಾಸ್ಮಿಕ್ ಎನರ್ಜಿ ನ್ಯಾಚುರಲ್ ಆಗಿ ನಮ್ಮಲ್ಲಿ ಬರ್ತಾ ಇಲ್ಲದೇ ಇರೋದ್ರಿಂದನೇ ಪ್ರಾಬ್ಲಮ್ ಬಂದಿರೋದು.
ರಿಸೀವರ್ ಅಗತ್ಯ ಇದೆ ಈಗ.
ಹೌದು,
ಮೊದಲು ನ್ಯಾಚುರಲ್ ರಿಸೀವರ್ ಇತ್ತು,
ನ್ಯಾಚುರಲ್ ನಮ್ಮಲ್ಲಿರುವಂಥ ಸಾಂಪ್ರದಾಯಿಕ ಪದ್ಧತಿ, ಸನಾತನ ಪದ್ಧತಿಗಳು ನ್ಯಾಚುರಲ್ ಆಗಿ ಸಪ್ಲೈ ಮಾಡ್ತಾ ಇತ್ತು, ಕನೆಕ್ಟ್ ಆಗ್ತದೆ.
ಮತ್ತೆ ಕನೆಕ್ಟ್ ಆಗ್ತಾ ಇತ್ತು.
ಈ ಉದಾಹರಣೆಗೆ ನಾವು ಒಂದು ಮನೇಲಿ ತುಳಸಿ ಗಿಡ ನೆಡ್ತೀವಿ ಅಂತಂದರೆ ಆ ತುಳಸಿ ಗಿಡದಲ್ಲಿ ನಮಗೆ ಬೇಕಾದಂಥ ಎನರ್ಜಿಯನ್ನು ಬೂಸ್ಟ್ ಮಾಡುವಂಥ ಶಕ್ತಿ ಇರೋದ್ರಿಂದನೇ ತುಳಸಿ ಗಿಡ ಪ್ರತಿಯೊಂದು ಮನೇಲೂ ಸ್ಥಾಪನೆ ಮಾಡಬೇಕು ಅಂತ.
ಹೌದು.
ರಾತ್ರಿ ವೇಳೆಯಲ್ಲಿ ಅದು ನಮಗೆ ಫ್ಲೋ ಆಗ್ತಾಯಿತ್ತು. ಅದಕ್ಕೆ ಅದು ಲೆವೆಲಲ್ಲೇ ಫ್ಲೋ ಮಾಡೋದ್ರಿಂದ ನಾವು 3 ಅಡಿ ಅಥವಾ 2.5 ಅಡಿ ಕಟ್ಟೆಯನ್ನು ಕಟ್ಟಿ ಮಾಡ್ತಾಯಿದ್ವಿ. ಯಾಕಂದರೆ ಮನೆ ಡೋರೆಲ್ಲ ಕ್ಲೋಸ್ ಇದ್ದಾಗಲೂ ಕೂಡ ಕಿಟಕಿ ಓಪನ್ ಇರ್ತಿತ್ತು, ಕಿಟಕಿಯಿಂದ ಆ ಎನರ್ಜಿ ಬರ್ತಾಯಿತ್ತು. ಅದಕ್ಕೆ ಆ ಸೈಂಟಿಫಿಕ್ ಮೆಥಡ್ ಹಾಕಿದ್ರು. ಅದ್ರಲ್ಲಿ ಯಾವ ದೇವರು ಇದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಅಶ್ವತ್ಥ ಪ್ರದಕ್ಷಿಣೆ ಕೂಡ ಹಾಗೇನೆ. ಈ ಅಶ್ವತ್ಥ ಮರವನ್ನು ಪ್ರದಕ್ಷಿಣೆ ಹಾಕ್ತಾರೆ ಸಾಮಾನ್ಯವಾಗಿ ಸಂತಾನದ ಸಮಸ್ಯೆ ಇದ್ದವರು. ಯಾಕಾಗಿ? ಅಲ್ಲಿ ಬಿಡುವಂಥ ಬ್ರಾಹ್ಮಿ ಮುಹೂರ್ತದಲ್ಲಿ ಅದೇನು ಬಿಡ್ತದಲ್ಲ ಆ ಅಶ್ವತ್ಥ ಮರ, ಆ ಕಾಸ್ಮಿಕ್ ಎನರ್ಜಿಗೆ ನಮ್ಮ ಸ್ವಾಧಿಷ್ಠಾನ ಚಕ್ರವನ್ನು ರೀಆಕ್ಟಿವೇಟ್ ಮಾಡುವಂಥ ಪವರ್ ಇದೆ. ಆ ಸ್ವಾಧಿಷ್ಠಾನ ಚಕ್ರ ರೀಆಕ್ಟಿವೇಟ್ ಆಯಿತು ಅಂದರೆ ಗಂಡಸದಿರ್ಬೋದು, ಹೆಂಗಸಿನ ಅವರ ಸಂತಾನದಕ್ಕೆ ಸಂಬಂಧಪಟ್ಟಂಥ ನಿರ್ನಾಳ ಗ್ರಂಥಿಗಳೇ ಆ್ಯಕ್ಟಿವ್ ಆಗ್ತದೆ. ದೇವರಿದ್ದಾನೆ ಅನ್ನೋದು ಆದರೆ ಆ ಅಶ್ವತ್ಥ ಮರದಲ್ಲಿ ನಾವು ಬ್ರಾಹ್ಮಿ ಮುಹೂರ್ತದಲ್ಲೇ ಯಾಕೆ ಮಾಡಬೇಕು?
ಕರೆಕ್ಟು.
ನಮ್ಮ ಪುರ್ಸೊತ್ತಿದ್ದಾಗ ನಾವು ಪೂಜೆ ಮಾಡ್ಬೋದಲ್ಲ.
ಹೌದು ಹೌದು.
ಆದರೆ ಬ್ರಾಹ್ಮಿ ಮುಹೂರ್ತನೇ ಅದಕ್ಕೆ ಬಹಳ ಪ್ರಶಸ್ತವಾದಂಥ ಟೈಮ್.
ಅಂದರೆ ಆ ಮುಹೂರ್ತದಲ್ಲಿ ಕಾಸ್ಮಿಕ್ ಎನರ್ಜಿಯನ್ನು ಅದು ಅಟ್ರ್ಯಾಕ್ಟ್ ಮಾಡ್ತದೆ ಆ ಮರ.
ಅದು ಎನರ್ಜಿನ ಬಿಡತ್ತೆ, ಬಿಡತ್ತೆ. ಹೌದು, ಹಗಲು ಹೊತ್ತಿನಲ್ಲಿ ತಾನು ರಿಸೀವ್ ಮಾಡುತ್ತೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಕೆಳಗಡೆ ಬಿಡುತ್ತೆ.
ಹೌದು, ಕೆಳಗೆ ಬಿಡುತ್ತೆ ಅದು.
ಹಾಗಾಗಿ ನೋಡಿ, ಸಂತಾನದ ಸಮಸ್ಯೆ ಇದ್ದವರೆಲ್ಲ ಅದೇ ಒಂದು ಪರಿಹಾರ ಮಾರ್ಗವನ್ನು ಮಾಡ್ಕೊಳ್ತಾ ಇದ್ರು.
ಹೌದು. ಹ್ಞೂ ಹ್ಞೂ.
ಅದೆಲ್ಲ ಏನಪ್ಪ ಅಂದರೆ, ಈ ವಾಸ್ತು ಕೂಡ ಹಾಗೇನೆ ಬೇರೆ ಬೇರೆ ಡೈರೆಕ್ಷನಲ್ಲಿ ನಮ್ಮ ಕಾಸ್ಮಿಕ್ ಎನರ್ಜಿ ನಮ್ಮ ಮನೆಗೆ ಪ್ರವೇಶ ಆದಾಗ ಅಲ್ಲಿರುವಂಥ ವ್ಯಕ್ತಿಗೆ ಎಲ್ಲ ಮೆಂಬರ್ಸಿಗೂ ಆರೋಗ್ಯ ಇರ್ತದೆ, ಅವರ ಉದ್ಯೋಗ ಇರ್ತದೆ, ಕಾನ್ಸಂಟ್ರೇಷನ್ ಇರುತ್ತೆ, ಎಜುಕೇಷನ್ ಇರುತ್ತೆ, ಸಾಮರಸ್ಯ ಇರುತ್ತೆ, ಎಲ್ಲನೂ ಕೂಡ ನ್ಯಾಚುರಲ್ ಆಗಿ ಸೆಟ್ ಮಾಡ್ತಾ ಇತ್ತು.
ಇಲ್ಲಿವರೆಗೆ ಸಾಮಾನ್ಯ ಎಷ್ಟು ಜನರಿಗೆ ಕಲಿಸಿದಿರಿ?
ಇಲ್ಲಿ ತನಕ ನಾನು ಸೆಂಟ್ರ್ ಅಧಿಕೃತವಾಗಿ ನಾವು ಸೆಂಟ್ರ್ ಮಾಡಿದ್ದು 2012ರಲ್ಲಿ ನಾವು ಸೆಂಟ್ರ್ ಓಪನ್ ಮಾಡಿದ್ವಿ.
ಈ ಸೆಂಟ್ರಿಗೆ ಎಷ್ಟು ವರ್ಷ ಆಯಿತು? 2007. ಹ್ಞೂ
ಅದಕ್ಕಿಂತ ಮೊದಲೇ ನಾನು ವಿಸಿಟ್ ಟ್ರೈನಿಂಗ್, ವಿಸಿಟ್ ಹೀಲಿಂಗ್ ಎಲ್ಲ ಮಾಡ್ತಾಯಿದ್ದೆ.
ಹ್ಞೂ.
ಟ್ರೈನಿಂಗನ್ನು ಕೂಡ ಅದೇ ರೀತಿ ಮಾಡ್ತೆ.
ಅಂದರೆ ಆ ಲೆಕ್ಕ ಹೋದರೆ ನಿಮ್ಮದೊಂದು 16-17 ವರ್ಷ ಆಯಿತು.
16-17 ವರ್ಷ ಆಯಿತು ಸುಮಾರು.
ಅಂದರೆ 2007 ಅಂತ ಹೇಳಿದರೆ
ನಾನು ಹೆಚ್ಚು ಕಮ್ಮಿ ಒಂದು 15,000ಕ್ಕಿಂತ ಜಾಸ್ತಿ ಜನಕ್ಕೆ ಕಲಿಸಿರ್ಬೋದು, ಬೇರೆ ಬೇರೆ ಲೆವೆಲ್.
ಕಳಿಸಿ.
ಗೊತ್ತಾಯ್ತಲ್ಲ, ಬೇರೆ ಬೇರೆ ಲೆವೆಲ್ ಹೇಳ್ತಾ ಇದ್ದೀನಿ, ಬೇರೆ ಬೇರೆ ವ್ಯಕ್ತಿ ಅಂತಲ್ಲ, ಗೊತ್ತಾಯ್ತಲ್ಲ.
ಗೊತ್ತಾಯಿತು. ಹ್ಞೂ, ಗೊತ್ತಾಯ್ತು.
ಈ ರೀತಿ ನಾನು ಮಾಡಿ ಅಂದಾಜೆ ಆಗಿರ್ಬೋದು ಅಂತೇಳಿ.
ಈ ರಾಜಕ್ರಿಯಾ ರೇಖೆ ಅಂದರೆ ಸ್ವಲ್ಪ ಅದನ್ನು ಹೆಚ್ಚು ವಿವರಿಸ್ತೀರಾ?
ಹಾಂ, ಖಂಡಿತ. ಯಾಕಂದರೆ ಇವತ್ತು ರಾಜಕ್ರಿಯೆ ರೇಖಿ ಅನ್ನೋದಕ್ಕೆ ಎಷ್ಟೋ ಮಂದಿಗೆ ಒಂದು ಗೊಂದಲ ಇದೆ. ನಾವು ರಾಜಕ್ರಿಯೆ ರೇಖಿ ಹೆಸರನ್ನು ಇತ್ತೀಚೆಗೆ ಕೇಳ್ತಾ ಇದ್ದೀವಲ್ಲ, ರಾಜಕ್ರಿಯೆ ರೇಖೆ ಅಂದರೆ ಏನು? ಕೆಲವು ಗುರುಗಳು ಸಹಿತ ಅವ್ರೇನು ಹೇಳ್ತಾರೆ, ನೀವು ಅದೆಲ್ಲ ಬ್ಯಾಡ್ರಿ, ನಮ್ಮಲ್ಲಿರೋದನ್ನೇ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅದು ಅವರ ವೈಯಕ್ತಿಕ ವಿಚಾರ, ನಾವು ಅದಕ್ಕೇನು ಹೇಳಲಿಕ್ಕಾಗಲ್ಲ.
ಹೌದು ಹೌದು.
ತಮಗೆ ಗೊತ್ತಿಲ್ಲದನ್ನು ಒಪ್ಕೊಳ್ಳಿಕ್ಕೆ ರೆಡಿ ಇರೋದಿಲ್ಲ. ಆದರೆ ರಾಜಕ್ರಿಯೆ ರೇಖೆ ಏನಾಗಿದೆ ಅಂದರೆ, ಇವತ್ತು ತುಂಬ ಪಾಪ್ಯುಲರ್ ಆಗಿ ಬರ್ತಾ ಇರುವಂಥ ಒಂದು ಆಧ್ಯಾತ್ಮದ ಒಂದು ಪದ್ಧತಿ, ಮೆಡಿಟೇಷನ್ ಸಿಸ್ಟಮ್. ಇಲ್ಲಿ ಏನಾಗತ್ತೆ ಅಂದರೆ, ಪ್ರಾರಂಭದಲ್ಲಿ ನಾವು ರೇಖಿ ಫಸ್ಟನ್ನು ಮಾಡಿಕೊಂಡೇ ಇಲ್ಲಿ ಬರಬೇಕಾಗತ್ತೆ.
ಅದು ಬೇಸಿಕ್ಕು.
ಬೇಸಿಕ್ ಹಸ್ತಕ್ರಮ ಬೇಕೇ ಬೇಕು. ರಾಜಕ್ರಿಯೆಗಾಗಿ ಪ್ರತ್ಯೇಕ ಹಸ್ತಕ್ರಮ ಇಲ್ಲ, ಪ್ರತ್ಯೇಕ ಸಿಂಬಲ್ ಇಲ್ಲ, ಅದಕ್ಕೆ ಉಳಿದದೆಲ್ಲನೂ ಇದೆ. ಅಲ್ಲಿ ನಾವು ಫಸ್ಟ್ ಲೆವೆಲ್ ಕಲಿತ ನಂತರ 21 ಡೇಸ್ ನಂತರ ನಾವು ರಾಜಕ್ರಿಯೆ ಕಲಿಬೋದು. ರಾಜಕ್ರಿಯೆದಲ್ಲಿ ಏನಾಗುತ್ತೆ ಅಂದರೆ, ಫಸ್ಟಿಂದ 6th level ತನಕನೂ ಕೂಡ ನಾವು ಗ್ಯಾಪ್ ಕೊಡ್ತೀವಿ. ಅದು ಅವರ ಒಂದು ಎಬಿಲಿಟಿ ಮೇಲೆ. ತುಂಬ ಹೆಲ್ತ್ ಇಶ್ಯೂಸ್ ಇದೆ, ತುಂಬ ಅವರು ಅಬ್ನಾರ್ಮಲ್ ಇದ್ದಾರೆ ಅಂತಂದರೆ ಅವರಿಗೆ ನಾವು ಗ್ಯಾಪ್ ಜಾಸ್ತಿ ಕೊಡ್ತೀವಿ, ಆದರೆ ಅವ್ರ ಪ್ರೋಗ್ರೆಸ್ಸನ್ನು ನೋಡ್ಕೊಳ್ತೀವಿ. ಮತ್ತು ರಾಜಕ್ರಿಯೆ ರೇಖೆಯಲ್ಲಿ ಫಸ್ಟ್ ನಾವು ವೈಟ್ ಕಲರ್ ಎನರ್ಜಿ ಮತ್ತು ವೈಲೆಟ್ ಕಲರ್ ಎನರ್ಜಿನ ಎರಡನ್ನು ರಿಸೀವ್ ಮಾಡಿಕೊಂಡು ನಮ್ಮ ಸಪ್ತಚಕ್ರಗಳಿಗೆ, ಹಸ್ತ, ಆನಂತರ ಬೇರೆ ಬೇರೆ ಬಾಡಿ ಪಾರ್ಟ್ಸ್ಗಳಿಗೆ, ಆನಂತರ ಮೆರಿಡಿಯನ್ ಅಂತ, ಮೆರಿಡಿಯನ್ ಅಂದರೆ ನಾಡಿಗಳಿರ್ಬೋದು, ನಾಡಿಗಳಿಗೆ, ಮತ್ತು ಅಕ್ಯುಪ್ರೆಷರ್ ಪಾಯಿಂಟ್ ಅಂತ ಬರುತ್ತೆ ಹಸ್ತ ಮತ್ತು ಪಾದದಲ್ಲಿ ಎಲ್ಲ, ಮತ್ತು ಸೆಲ್ಸಿಗೆ ಎಲ್ಲ ಕಡೆ ನಾವು ಸ್ಕ್ಯಾನಿಂಗನ್ನು ಮಾಡ್ತಾ ಹೀಲಿಂಗನ್ನು ಮಾಡ್ತೀವಿ. ಎರಡನ್ನು ಫಸ್ಟ್ ಲೆವೆಲಲ್ಲೇ ಬರುತ್ತೆ, ಅವರು ಅದನ್ನು ಕಲ್ತ್ಕೊಂಡು ಅವ್ರು ಮಾಡ್ತಾರೆ.
ಹ್ಞೂ ಹ್ಞೂ
ಆನಂತರ ಸೆಕೆಂಡ್ ಲೆವೆಲಿಗೆ ಬಂದಾಗ ಅವರಿಗೆ ಗೋಲ್ಡನ್ ಕಲರ್ ಎನರ್ಜಿ ಕನ್ವರ್ಟ್ ಆಗುತ್ತೆ ಅಲ್ಲಿ, ಇದ್ರ ಒಟ್ಟಿಗೆ ಅಲ್ಲಿಗೆ 3 ಎನರ್ಜಿ ಆಯಿತು. ಆವಾಗ ಸಪ್ತ ಚಕ್ರಗಳೊಟ್ಟಿಗೆ ಮೈನರ್ ಚಕ್ರ, ಮೈಕ್ರೋ ಚಕ್ರ, ಮತ್ತು ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಏನಿದೆ, ಬ್ಲಡ್ ಸರ್ಕ್ಯುಲೇಷನ್ ಸಿಸ್ಟಮ್ ಇರ್ಬೋದು, ನ್ಯೂರೋ ಸಿಸ್ಟಮ್ ಇರ್ಬೋದು, ಸ್ಕಿನ್ ಸಿಸ್ಟಮ್ ಇರ್ಬೋದು, 9 ಥರದ ಬಾಡಿಗಳಿರ್ಬೋದು, ಅದೆಲ್ಲಕ್ಕೂ ಕೂಡ ನಾವು ಹೀಲ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಒಮ್ಮೆಲೆ ಎಲ್ಲ ಡಿಪಾರ್ಟ್ಮೆಂಟ್ಗೂ ಮಾಡೋದಿಲ್ಲ.
ಯಾಕಂದ್ರೆ ಅವರಲ್ಲಿ ವೇರಿಯೇಷನ್ ಆಗೋಕ್ಕಿಂತ ಅವ್ರಿಗೆ ಡೈಜೆಸ್ಟ್ ಆಗಬೇಕು ಮೇನ್ ಅಂದರೆ.
ಸತ್ಯ.
ಅದೇ ರೀತಿ ಸ್ಟೆಪ್ ಬೈ ಸ್ಟೆಪ್ ಒಂದೊಂದು ಡಿಪಾರ್ಟ್ಮೆಂಟಿನಲ್ಲಿ ಏನು ಪ್ರಾಬ್ಲಮ್ ಇದೆ, ಬ್ಲಾಕೇಜಸ್ ಅಥವಾ ಅವ್ರಿಗೇನು ತೊಂದರೆ ಇದೆ, ಅದನ್ನು ನೋಡ್ತಾ ನೋಡ್ತಾ ಮುಂದಿನ ಲೆವೆಲ್ ಹೇಳ್ಕೊಡ್ತಾ ಹೋಗ್ತೀವಿ. ಫಸ್ಟ್ ಲೆವೆಲ್ ಬರಲಿಲ್ಲ ಅಂದರೆ ಸೆಕೆಂಡ್ ಲೆವೆಲಲ್ಲಿ ಬರಲೇಬೇಕು. ಸೆಕೆಂಡ್ ಲೆವೆಲ್ ಬರಲ್ಲ ಅವರಿಗೆ ಫಸ್ಟು ಸೆಕೆಂಡ್ ಲೆವೆಲಲ್ಲಿ ಯಾವ ಡಿಪಾರ್ಟ್ಮೆಂಟಿಗೆ ನಾವು ಹೀಲ್ ಮಾಡ್ತೀವೋ ಅದರದ್ದು ಮಿಸ್ಟೇಕ್ ಇಲ್ಲದೇ ಇದ್ದರೆ ಮುಂದಿನ ಲೆವೆಲ್ ಬೇಕಾಗತ್ತೆ ಅವರಿಗೆ.
ಈ ರಾಜಕ್ರಿಯ ಒಂದು ರೇಖೆಗೆ ಕಲಿಕೆಗೆ ಎಷ್ಟು ಅವಧಿ?
ಆ್ಯಕ್ಚುಲಿ ಅಬ್ ನಾರ್ಮಲ್ ಇದ್ದವರಿಗೆ ನಾವು 2ರಿಂದ 3 ವರ್ಷ ಬೇಕಾಗತ್ತೆ ಅದಕ್ಕೆ. ನಾರ್ಮಲ್ ಇದ್ದವರು 1ರಿಂದ 1.5 ತಿಂಗಳ ಗ್ಯಾಪ್ ತಗೊಂಡು ಒಂದೊಂದು ಲೆವೆಲ್ ಮಾಡ್ಕೊತ ಹೋಗ್ಬೋದು.
ಎಷ್ಟು ಲೆವೆಲ್ ಇದೆ?
6 ಲೆವೆಲ್ ಬರುತ್ತೆ. ಮಾಸ್ಟರ್ ಡಿಗ್ರಿ ಸೇರ್ಕೊಂಡು 6 ಲೆವೆಲ್ ಬರುತ್ತೆ. ಮತ್ತು ಬೇರೆ ಸೆಂಟರ್ನಲ್ಲಿ ಲೆವೆಲ್ ವೈಸ್ ಅವ್ರದ್ದು ಫೀಸೆಲ್ಲ ಜಾಸ್ತಿ ಮಾಡ್ತಾ ಹೋಗ್ತಾರೆ. ನಾವು ಹಾಗೆ ಮಾಡೋದಿಲ್ಲ. ಮಾಮೂಲಿ ಏನಿದೆಯೋ ಅದೇ ಮಾಸ್ಟರ್ ಡಿಗ್ರಿ ಒಂದು ಬಿಟ್ಟು ಉಳಿದೆಲ್ಲಕ್ಕೂ ಸೇಮ್ ಲೆವೆಲ್ ಇದು ಫೀಸನ್ನು ತಗೊಳ್ತೀವಿ ನಾವು. ಆ ಥರದಲ್ಲಿ ತಗೊಂಡು ಹೋಗ್ತೀವಿ. ಮತ್ತು ಮಾಸ್ಟರ್ ಡಿಗ್ರಿಗೆ ಉಳಿದವ್ರಿಗೆ ಎಲ್ಲಕ್ಕಿಂತ ನಮ್ಮ ಟೋಟಲಿ ಯಾವುದೇ ಒಂದು ಕೋರ್ಸಿಗೆ ನೀವು ಕಂಪೇರ್ ಮಾಡಿದ್ರೆ ಎಲ್ಲಕ್ಕೂ ನಾವು ರೀಸ್ನೇಬಲ್ ಆಗಿ ಮಾಡ್ತೀವಿ. ಒಂದೊಂದು ಸೆಂಟರ್ನಲ್ಲಿ ಕೆಲವೊಮ್ಮೆ ಏನಾಗುತ್ತೆ, ಒಂದು ಮಾಸ್ಟರ್ ಡಿಗ್ರಿಗೆ ಎಷ್ಟೋ ಹಣ ತಗೊಳ್ತಾರೆ. ನಾವು ಅವ್ರಿಗೆ ಒಂದು ಮಾಸ್ಟರ್ ಡಿಗ್ರಿ ತಗೊಳ್ಳೋಂಥ ಹಣದಲ್ಲಿ ಇಡೀ ಕೋರ್ಸನ್ನೇ ಮುಗಿಸ್ಕೊಡ್ತೀವಿ ನಾವು.
ಅಂದರೆ ಫೀಸು ಕೂಡ ರೀಸನೇಬಲ್,
ತುಂಬ ರೀಸ್ನೇಬಲ್. ಅದು ಅವ್ರು ಚೆಕ್ ಮಾಡಿದ ಅದು. ಮತ್ತು ಕೆಲವು ಅವ್ರ ಪರಿಸ್ಥಿತಿನೂ ಕೂಡ ನೋಡ್ತೀವಿ ಕೆಲವೊಮ್ಮೆ ನಾವು.
ಕರೆಕ್ಟ್,
ಅವರಿಗೆ ಅಬ್ನಾರ್ಮಲ್ ಇದ್ದವರು ಫೈನಾನ್ಷಿಯಲ್ ಕಂಡೀಷನ್ ಇದ್ದಾಗ ನಾವು ರಾಜಕೀಯ ರೇಖೆಯಲ್ಲಿ ಮತ್ತು ಏಂಜಲ್ಸಲ್ಲಿ ಸಿಂಪತಿ ಮೇಲೆ ಹೋಗ್ಲಿಕ್ಕಾಗಲ್ಲ.
ಗೊತ್ತಾಯಿತು.
ಆದರೆ ಉಸೈ ರೇಖೆಯಲ್ಲಿ ಮತ್ತು ಈಗ ಸುಜೋಗ್ ಥೆರಪಿಯಲ್ಲೆಲ್ಲ ನಾವು ತೀರಾ ಈಸಿಯಾಗಿ ಮಾಡ್ಕೊಡ್ಬೋದು ಅವ್ರಿಗೆ. ಆ ರೀತಿ ಸಪೋರ್ಟ್ ಮಾಡ್ತೀವಿ.
ಏಂಜಲ್ಸ್ ರೇಖಿ ಅಂದರೆ ಏನು?
ಈ ಏಂಜಲ್ಸ್ ಅಂದರೆ ಈಗ ನಮ್ಮಲ್ಲಿ ಈಗ ಸೂಕ್ಷ್ಮ ಶರೀರದ ಶಕ್ತಿಗಳು ಅಂತ ಕರೀತಾರೆ. ಈಗ ನಮ್ಮಲ್ಲಿ ಪವಾಡ ಪುರುಷರು, ಸಾಧು ಸಂತರೆಲ್ಲ ಆಗೋಗಿದ್ದಾರಲ್ಲ, ಅವ್ರ ಎನರ್ಜಿಯನ್ನು ಇನ್ವೈಟ್ ಮಾಡ್ಕೊಳ್ಳುವಂಥ ಪದ್ಧತಿ. ಹಿಂದೆ ನಮ್ಮಲ್ಲಿ ದೇವದೂತರು, ಗಂಧರ್ವರು ಅಂತ ಕರಿತಾ ಇದ್ರು. ವೆಸ್ಟರ್ನವರು ಅದನ್ನು ಏಂಜಲ್ಸ್ ಅಂತ ಕರೆದ್ರು.
ಗೊತ್ತಾಯಿತು.
ಆ ಏಂಜಲ್ ಅದರೂ ಕೂಡ ಇಂಡಿಯನ್ ಮತ್ತು ವೆಸ್ಟರ್ನ್ ಎರಡರದ್ದು ಕಾಂಬಿನೇಷನ್ ಇದೆ. ರಿಸಲ್ಟ್ಗಳು ತುಂಬ ಫಾಸ್ಟು. ಮತ್ತು ಡಿಫರೆನ್ಸ್ ಏನಂದರೆ ಅದರ ಸಿಂಪ್ಟಮ್ ನಮಗೆ ಕಾಣುತ್ತೆ ಏಂಜಲ್ಸ್ದು. ನಾವು ಆ ದೀಕ್ಷೆನ ಪಡ್ಕೊಂಡ ನಂತರ ಅದು ನಮಗೆ ಕನೆಕ್ಟ್ ಆಗಿದೆ ಅನ್ನೋದನ್ನು ತೋರಿಸುತ್ತೆ. ಈಗ ರೇಖಿ ರಾಜಕ್ರಿಯೆ ಮಾದರಿಯಲ್ಲಿ ನಮಗೆ ಸ್ವಲ್ಪ ಟೆಂಪ್ರೇಚರ್ ಚೇಂಜಸ್ ಕಾಣುತ್ತೆ ನಾವು ಹೀಲ್ ಮಾಡುವಲ್ಲಿ. ಆದರೆ ಹಾಗೆ ಹೀಗೆ ಹೀಲ್ ಆಗ್ತಿರೋದು ಕಾಣೋದಿಲ್ಲ. ಆದರೆ ಏಂಜಲ್ಸಲ್ಲಿ ಬೇರೆ ಬೇರೆ ಸಿಂಪ್ಟಮ್ಮಲ್ಲಿ ಬೇರೆ ಬೇರೆ ಅನುಭವದಲ್ಲಿ ನಮಗೆ ಕಾಣಿಸ್ಕೊಳ್ಳುತ್ತೆ, ಕನೆಕ್ಟ್ ಆಗಿರೋದು ಕಾಣಿಸ್ಕೊಳ್ಳುತ್ತೆ. ಮಾಡುವಂಥ ಕೆಲಸಗಳೆಲ್ಲ ತುಂಬ ಈಸಿ ಆಗುತ್ತೆ. ಮತ್ತು ಅಲ್ಲಿ ಕಾರ್ಡ್ ಕಟಿಂಗ್ ಸಿಸ್ಟಮ್ ಅಂತ ಒಂದಿದೆ. ಆ ಕಾರ್ಡ್ ಕಟಿಂಗ್ ಸಿಸ್ಟಮ್ ಸ್ವತಃ ನಮಗೆ ನಾವೇ ಆ ನೆಗೆಟಿವಿಟಿಯನ್ನು ಕಟ್ ಮಾಡ್ಕೊಳ್ಬೋದು. ಫಸ್ಟ್ ಲೆವೆಲ್ ಏಂಜಲ್ಸನ್ನು ಕಲ್ತ ನಂತರ ಬೇರೆಯವ್ರಿಗೂ ಕಟ್ ಮಾಡ್ಬೋದು. ಅದರಿಂದ ಎಷ್ಟೋ ಪ್ರಾಬ್ಲಮ್ಗಳು ಸಾಲ್ವ್ ಆಗಿಬಿಡುತ್ತೆ. ಅದನ್ನು ಮಾಡೋದ್ರಿಂದ ನಮಗೆ ಹಿಪ್ನೋಟಿಸಮ್ನ ಅವಶ್ಯಕತೆ ಬರೋದಿಲ್ಲ ಅಲ್ಲಿ. ಆ ರೀತಿಯಲ್ಲಿ ನಾವು ಹೋಗ್ಬೋದು. ಮತ್ತು ಅನುಷ್ಠಾನ ಪದ್ಧತಿಗಳು ಭಾಳ ಕಮ್ಮಿ ದಿನ, ಒಂದು 2 ನಿಮಿಷ ಒಂದು ಟೋಟಲಿ ಲೀಡರ್ಸ್ ಏಂಜಲ್ಸ್ಗಳನ್ನೆಲ್ಲ ಪ್ರೇ ಮಾಡಿಕೊಂಡು ಇದ್ರ ಒಟ್ಟಿಗೆ ಮಾಡ್ಕೊಂಡು ಹೋದರೆ ಆಯಿತು. ಅದ್ರಲ್ಲಿ 3 ಲೆವೆಲ್ ಬರುತ್ತೆ. ಫಸ್ಟು, ಸೆಕೆಂಡು, ಮಾಸ್ಟರ್ ಅಂತ ಬರುತ್ತೆ.
ಎಷ್ಟು ಅವಧಿ ಅದು?
ಅದು 2-2 ತಿಂಗಳ ಗ್ಯಾಪ್ ಕೊಡ್ಬೋದು ಒಂದೊಂದು ಲೆವೆಲ್ಲಿಗೆ, ಆ ಥರ ಮಾಡ್ಬೋದು.
ಅದಕ್ಕೂ ಭಾಳ ಡಿಮಾಂಡ್ ಇದೆ.
ಹೌದು, ತುಂಬ ಡಿಮಾಂಡ್ ಇದೆ. ಅದು ತುಂಬ ಫಾಸ್ಟ್. ಈಗ ತುಂಬ ಪಾಪ್ಯುಲಾರಿಟಿ ಬಂದಿರುವಂಥ ಮೆಡಿಟೇಷನ್ ಅಂದರೆ ಈಗ ರಾಜಕೀಯ ರೇಖೆ ಮತ್ತು ಏಂಜಲ್ಸ್ ಜಾಸ್ತಿ ಓಡ್ತಾ ಇರೋದು ಈಗ ಟೋಟಲಿ.
ಜಾಸ್ತಿ ಅದಕ್ಕೆ ಜನ.
ಅದಕ್ಕೆ ಇಂಡಿಯನ್ ಮೆಥಡಾಲಜಿಯನ್ನು ಸೇರಿಸ್ತೀರಿ ನೀವು?
ಹೌದು, ಈಗ ನಾವು ಏಂಜಲ್ ಆ್ಯಂಡ್ ದೇವಸ್ ಥೆರಪಿ ಅಂದರೆ ಏಂಜಲ್ಸು ಇರ್ತಾರೆ, ನಮ್ಮ ಹಿಂದೂ ದೇವತೆಗಳು ಕೂಡ ಇರ್ತಾರೆ. ಎರಡನ್ನು ಮಿಕ್ಸ್ ಮಾಡಿಕೊಂಡು ನಾವು ಅದರಲ್ಲಿ ಅಪರ್ಮೇಷನ್ ಕೊಡುವಂಥದ್ದು ಮತ್ತು ಕಾರ್ಡ್ ಕಟಿಂಗ್ ಮಾಡೋದನ್ನೆಲ್ಲ ಮಾಡ್ಕೊತಾ ಹೋಗ್ತೀವಿ ನಾವು ಅದರಲ್ಲಿ.
ಕರೆಕ್ಟು.
ಆ ಥರ ಮಾಡ್ಕೊಂಡು.
ಈಗ ಸಾಮಾನ್ಯವಾಗಿ ಆರೋಗ್ಯ ಸಮಸ್ಯೆಗಳಿಗೆ ನಿಮ್ಮ ಹೀಲಿಂಗಿನ ಪದ್ಧತಿಗಳು ಅಂದರೆ ನೀವೀಗೇನು ಕಲಿಸ್ತೀರಿ ನಿಮ್ಮ ವಿದ್ಯಾರ್ಥಿಗಳ ಮೂಲಕವೋ ನಿಮ್ಮ ಮೂಲಕವೋ, ಅದು ಎಷ್ಟು ಲಾಭ, ಎಷ್ಟರ ಮಟ್ಟಿಗೆ ಹಿತಕಾರಿಯಾಗಿದೆ?
ಹೌದು. ಹೌದು, ಖಂಡಿತ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಯಾಕಂದರೆ ಇವತ್ತೇನಾಗಿದೆ, ಅಲೋಪತಿಕ್ ಮೆಡಿಸಿನ್ ತಿಂತ ತಿಂತ ಒಂದು ಸಮಸ್ಯೆಯನ್ನು ಸರಿ ಮಾಡಲಿಕ್ಕೆ ಹೋಗಿ ನಾಲ್ಕು ಸಮಸ್ಯೆ ತಂದ್ಕೊಂಡ್ಬಿಡ್ತಾನೆ ಮನುಷ್ಯ. ಆ ಥರ ಪರಿಸ್ಥಿತಿ ಇದೆ. ಈಗ ನಮ್ಮ ರೇಖಿ ಪದ್ಧತಿ ಇರ್ಬೋದು ಅಥವಾ ನಮ್ಮಲ್ಲಿರುವಂಥ ಅಡಿಷ್ನಲ್ ಪದ್ಧತಿ ಸುಜೋಕ್ ಇರ್ಬೋದು, ಕ್ರಿಸ್ಟಲ್ ಥೆರಪಿ ಇರ್ಬೋದು, ಇದು ಯಾವುದು ಕೂಡ ಸೈಡ್ ಎಫೆಕ್ಟ್ ಕೊಡುವಂಥ ಪದ್ಧತಿಗಳಲ್ಲ. ಅದರ ಒಟ್ಟಿಗೆ ನಾವು ಈ ಅಡಿಷ್ನಲ್ ಆದಂಥ ಪದ್ಧತಿನೂ ಕೂಡ ಬಳಸ್ಕೊಂಡು ಹೋದಾಗ ನಾವು 100% ರಿಸಲ್ಟ್ ತಂದ್ಕೊಳ್ಬೋದು. ಈಗ ಉದಾಹರಣೆ ಸುಜೋಕ್ ಥೆರಪಿ ಅಂತ ಇದೆ. ಈ ರೇಖಿ ಅಥವಾ ಬೇರೆ ಬೇರೆ ಮೆಥಡ್ನಲ್ಲಿ ನಮಗೆ ರಿಸಲ್ಟ್, ಹೆಲ್ತ್ ಇಶ್ಯೂಸ್ ನಾನು ಹೇಳ್ತಿರೋದು, ಈಗ ಆರೋಗ್ಯ ಸಮಸ್ಯೆಗೆ ಸ್ವಲ್ಪ ನಿಧಾನ ಅನಿಸಿದರೆ ರೇಖಿ ನಿಧಾನವೇ, ಯಾಕಂದ್ರೆ ಅಲ್ಲೆಲ್ಲ ಇರುವಂಥ ಬ್ಲಾಕೇಜಸ್ ಎಲ್ಲ ಕ್ಲಿಯರ್ ಆದಮೇಲೆ ರಿಸಲ್ಟ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಗೊತ್ತಾಯ್ತು.
ನಾವು ಸುಜೋಕ್ ಥೆರಪಿ ಮಾಡಿಕೊಂಡಾಗ ಅಲೋಪತಿಕ್ಕಿಂತ ಫಾಸ್ಟ್ ರಿಸಲ್ಟ್ ಕೊಡುತ್ತದು. ಆ ಸುಜೋಕ್ ಥೆರಪಿ ಯಾವ ಪಾರ್ಟ್ಸ್ನಲ್ಲಿ ಪ್ರಾಬ್ಲಮ್ಸ್ ಇದೆಯೋ ಅಲ್ಲಿಗೆ ಡೈರೆಕ್ಟ್ ರೀಚ್ ಆಗತ್ತೆ. ಸ್ಟಿಮ್ಯುಲೇಟ್ ಮಾಡ್ಕೊಳ್ಳೋದ್ರಿಂದ ಆ ಸಂಬಂಧಪಟ್ಟಂಥ ಪಾರ್ಟ್ಸ್ಗಳು ರೀಆಕ್ಟಿವೇಟ್ ಆಗಿಬಿಡುತ್ತೆ ಅಲ್ಲಿ, ತನ್ನ ಕೆಲಸ ತಾನು ಸ್ಟಾರ್ಟ್ ಮಾಡಿಬಿಡುತ್ತೆ ಅಲ್ಲಿ. ಆದರೆ ಈ ಸುಜೋಕ್ ಥೆರಪಿ ಅನ್ನುವಂಥದ್ದು ಹೆಲ್ತ್ ಇಶ್ಯೂಸಿಗೆ ಮಾತ್ರ, ಬೇರೆ ಯಾವುದಕ್ಕೂ ಯೂಸ್ ಆಗೋದಿಲ್ಲ. ನಾವು ರೇಖೆ ಕಲಿಸುವಾಗ ಆಫ್ಲೈನ್ ಬರೋರಿಗೆ ಕ್ಲಿಯರಾಗಿ ಕಲಿಸ್ಕೊಡ್ತೀವಿ. ಇನ್ನು ಹೆಲ್ತ್ ಇಶ್ಯೂಸ್ ಇತ್ತು ಅಂದರೆ ಆನ್ಲೈನಲ್ಲೂ ಕೂಡ ಅವ್ರು ಗೈಡ್ ಮಾಡ್ತೀವಿ.
ಈ ಸುಜೋಕ್ ಪದ್ಧತಿಯನ್ನು ನೀವು ಮಾತ್ರ ಕಲಿಸ್ತಾ ಇದ್ದೀರಾ ಅಥವಾ ಬೇರೆಯವರು ಯಾರಾದರೂ?
ತುಂಬ ಜನ ಇದ್ದಾರೆ, ಆದರೆ 100% ಕಂಪ್ಲೀಟಾಗಿ ಕಲಿಸುವಂಥ ಸೆಂಟರ್ ಬಗ್ಗೆ ನನಗೆ ಗೊತ್ತಿಲ್ಲ. ಕೆಲವರು ವಿಸಿಟ್ ಮಾಡಿಕೊಂಡು ಟ್ರೀಟ್ ಮಾಡ್ತಾ ಇದ್ದಾರೆ, ಕಲಿಸ್ಕೊಡ್ತಾ ಇಲ್ಲ. ನಮ್ಮಲ್ಲಿ ಎರಡು ಟೈಪ್ ಇದೆ, ಒಂದು ಕಲಿಸುವಂಥದ್ದು, ಇನ್ನೊಂದು ಅವ್ರಿಗೆ ಮಾಡಿಸ್ಕೊಡುವಂಥದ್ದು. ಉದಾಹರಣೆ, ಯಾರೋ ಒಬ್ಬನ ಹೆಲ್ತ್ ಇಶ್ಯೂಸ್ ಅಂತ ಬಂದಿರ್ತಾನೆ, ಅವನು ಕಂಪ್ಲೀಟ್ ಕೋರ್ಸ್ ಅವಶ್ಯಕತೆ ಬರೋದಿಲ್ಲ ಅಲ್ಲಿ. ಅವನಿಗೇನಪ್ಪ ಒಂದು ಇದೇನು ಮೈಗ್ರೇನ್ ಪ್ರಾಬ್ಲಮ್ ಇದೆ, ಅವನಿಗೆ ಆ ಪಾಯಿಂಟ್ಸನ್ನು ತೋರಿಸಿ ಅವನಿಗೆ ಡೈಲಿ ಅದನ್ನು ಸ್ಟಿಮ್ಯುಲೇಟ್ ಮಾಡುವಂಥದ್ದು ಮತ್ತು ಟೇಪ್ ಮಾಡುವಂಥ ಮ್ಯಾಗ್ನೆಟ್ ಇರ್ಬೋದು ಅಥವಾ ಮೆಂತೆಕಾಳು ಇರ್ಬೋದು, ಅದನ್ನು ಟೇಪ್ ಮಾಡುವಂಥ ಮೆಥಡ್ ಕೊಟ್ಟರೆ ಸಾಕು ಅವನಿಗೆ, ಅಲ್ಲಿ ಸಮಸ್ಯೆ ಕ್ಲಿಯರ್.
ಹ್ಞೂ ಹ್ಞೂ ಹ್ಞೂ
ಆದರೆ ಬೇರೆಯವ್ರಿಗೆ ಟ್ರೀಟ್ ಮಾಡುವಂಥ ಒಂದು ಸೆಂಟ್ರನ್ನ ಓಪನ್ ಮಾಡುವವನಿಗೆ ಕಂಪ್ಲೀಟ್ ಕೋರ್ಸ್ ಬೇಕಾಗತ್ತೆ, ಅವನಿಗೆ ಕಂಪ್ಲೀಟ್ ನಾಲೆಜ್ ಬೇಕಾಗತ್ತೆ. ನಮ್ಮಲ್ಲಿ ಮ್ಯಾಕ್ಸಿಮಮ್ ನಾನು ಕವರ್ ಮಾಡ್ತೀನಿ ನಾನು ಅದರಲ್ಲಿ ಕಂಪ್ಲೀಟ್ ಅವ್ರಿಗೆ ನೋಟ್ಸು ಮತ್ತು ಚಾರ್ಟನ್ನು ಕೊಟ್ಟು, ಕೆಲವು ಇದು ಬರ್ತವೆ, ಎಲೆಕ್ಟ್ರಾನಿಕ್ ಸ್ಟಿಮ್ಯುಲೇಟರ್ಗಳಿಗೂ ಸಹಿತ ಬರ್ತವೆ, ಅದು ತುಂಬ ಫಾಸ್ಟ್ ರಿಸಲ್ಟ್ ಕೊಡ್ತವೆ.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲೂ ಇದೆ ಅದು. ಅದು ಕೆಲವು ಇಲ್ಲಿ ಆಫ್ಲೈನಿಗೆ ಬಂದವ್ರಿಗೆ ಮಾತ್ರ ಮಾಡಲಿಕ್ಕೆ ಸಾಧ್ಯತೆ ಆಗ್ತದೆ. ರಿಸಲ್ಟ್ಗಳು ತುಂಬ ಪಕ್ಕಾ ಇದೆ ಅದರಲ್ಲಿ, ಫಾಸ್ಟ್ ಕೊಡುತ್ತೆ.
ಹ್ಞೂ ಹ್ಞೂ.
ಆದರೆ ಪರ್ಮನೆಂಟ್ ಸೊಲ್ಯೂಷನ್ಗೆ ನಾವು ರೇಖೆ ಸಪೋರ್ಟು ತಗೊಳ್ಳೋದು ಒಳ್ಳೆಯದು. ಎರಡು ಮೆಥಡನ್ನು ಬಳಸ್ಕೊಂಡಾಗ ಫಾಸ್ಟ್ ರಿಸಲ್ಟು ಆಗುತ್ತೆ, ಪರ್ಮನೆಂಟ್ ಸೊಲ್ಯೂಷನು ಆಗುತ್ತೆ.
ನನ್ನ ಹೆಸರು ರಾಧಾ ಅಂತೇಳಿ, ನಾನು ಪ್ರಾಧ್ಯಾಪಕಿಯಾಗಿದ್ದೇನೆ. ನಾನು ಶ್ರೀ ಕೃಷ್ಣ ಆಚಾರ್ ಸರ್ ಹತ್ರ ಅಂದರೆ ಅವರ ಒಂದು ಈ ರೇಖಿ ತರಬೇತಿ ಕಾರ್ಯಾಗಾರದಲ್ಲಿ ತುಂಬ ಸಲ ಪಾಲ್ಗೊಂಡಿದ್ದೀನಿ ಮತ್ತು ನಾನು ಅವರ ವಿದ್ಯಾರ್ಥಿನಿಯೂ ಹೌದು. ಅವರ ಮಾರ್ಗದರ್ಶನದಲ್ಲಿ ನಾನು ರೇಖಿ ಎಲ್ಲ ಹಂತದ ಒಂದು ದೀಕ್ಷೆ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿದ್ದೇನೆ ಸಮರ್ಪಕವಾಗಿ. ಮತ್ತು ರಾಜಕ್ರಿಯ ದೀಕ್ಷೆಯನ್ನು ನಾನು ತೆಗೆದುಕೊಂಡಿದ್ದೀನಿ. ಏಂಜಲ್ ಥೆರಪಿಯಲ್ಲೂ ಕೂಡ ನಾನು ಪಾಲ್ಗೊಂಡು ಆ ಒಂದು ಕೋರ್ಸ್ ಕೂಡ ನಾನು ಮಾಡಿದ್ದೀನಿ. ಸರ್ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ಮತ್ತು ಅವರಿಂದ ನಾನು ಈ ಎಲ್ಲ ಕೋರ್ಸ್ನ ತರಬೇತಿಯನ್ನು ಪಡ್ಕೊಂಡ್ಮೇಲೆ ನನಗೂ ಕೂಡ ಲೈಫಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ನಾವೆಲ್ಲ ನಿಜವಾಗ್ಲೂ ಸರ್ಗೆ ತುಂಬ ಚಿರಋಣಿಗಳಾಗಿದ್ದೀವಿ. ಮತ್ತು ಅವರು ಒಂದು ಸಲ ಹೇಳಿಬಿಟ್ಟು ಸುಮ್ಮನೆ ಆಗೋದಿಲ್ಲ. ಅವ್ರು ಯಾವಾಗಲೇ ವರ್ಕ್ಶಾಪ್ ಮಾಡಲಿ ಎಲ್ಲರೂ ಇನ್ವೈಟ್ ಮಾಡ್ತಾರೆ, ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ, ಪ್ರತಿಯೊಬ್ಬರಿಗೂ ಅರ್ಥ ಆಗಬೇಕು ಆ ಥರ ಮಾಡ್ತಾರೆ. ಒಂಥರ ಸ್ಕೂಲಲ್ಲಿ ನಾವು ಮಕ್ಕಳಿಗೆ ಯಾವ ಥರ ಪಾಠ ಹೇಳ್ಕೊಡ್ತೀವಿ ಹಾಗೆ ಪ್ರತಿಯೊಂದನ್ನು ಬಹಳ ಸಹನೆಯಿಂದ ಹೇಳ್ಕೊಡ್ತಾರೆ. ನಿಜವಾಗ್ಲೂ ನಾನು ಯೂನಿವರ್ಸಿಗೆ thanks ಹೇಳ್ತೀನಿ, ಇಂಥ ಒಬ್ಬ ನಮಗೆ ಒಂದು ಮಾರ್ಗದರ್ಶಕರನ್ನ, ಗುರುಗಳನ್ನ ಕೊಟ್ಟಿದ್ದಕ್ಕೆ. ನಾನು ಅವ್ರ ಸ್ಟೂಡೆಂಟು ಅಂತ ಹೇಳ್ಕೊಳ್ಳೋದಕ್ಕೆ ನಾನು ತುಂಬ ಹೆಮ್ಮೆ ಪಡ್ತೀನಿ. Thank you sir, thank you universe.